ನೋಡಮ್ಮ, ಯಾ ಪಾಟಿ ಕಚ್ಚವೆ ನುಗ್ಗೆಕಾಯಿ ಉಂಕನೇ ನೋಡು. ಅಯ್ಯೋ ಎಲ್ಲ ಬಲ್ತೋಗ್ಬಿಟ್ಟವೆಲ್ಲ. ಮನೆಯವರು ನೋಡ್ಬಿಟ್ಟು ಕೂದಿ ಮಾರಾಕಾರು ಮಾರಾಕ್ಬೇಕು ತಾನೆ. ಈ ತರ ಹಿಂಗೆ ಬಿಟ್ಕೊ ಕೂತವ್ರೆಲ್ಲ. ಓಸಿ ಚೆನ್ನಾಗಿದ್ದಾವ ನೋಡಿಲಿ, ಹಂಗೆ ಕೈ ಕೈಗೆ ಎಟುಕ್ತವೆ. ಇವೆಲ್ಲ ಕೂದ್ ಮಾರಿದ್ರೆ ಸುಮಾರಾಗೆ ದುಡ್ಡು ಆಯ್ತದೆ. ಹ್ಞೂ ಹಸಿ ಕುಯ್ಕಮ್ಮ, ಸಾರ್ಗಾರು ಆಯ್ತದೆ. ನೀನು ಕುಯ್ಕೊ, ನಾನು ಹಸಿ ಕುಯ್ಕತೀನಿ. ಸಾರು ಮಾಡಿದ್ರೆ ಮೂರೊತ್ತು ಮಡಿಕೊ ಉಣ್ಬೋದು. ನುಗ್ಗೆಕಾಯಿ ಬೇಳೆ ಹಾಕಿದ್ರೆ ಚೆನ್ನಾಯ್ತದೆ, ಕುಯ್ಕೊ. ಓ ತಡಿಯವ, ಪಾರ್ವತಿ ಕೇಳದ ಕೇಳ್ಕ ಕುಯ್ಕೊಳಕ್ ಸುಮ್ನಿರೋ ಮೇಲೆ ಅದು ಯಾಕ್ ಬೇಕು ಬೋದ್ಗಿದರು. ಯಾಕೆ ಹೋದರು ಸಾರ್ಗ್ನಾಗ ಕುಯ್ಕೊಂಡೆ ಅಂದ್ರೆ ಯಾಕೆ ಬೋಯಕ್ ಬಂದರಿ ಪಾಟಿ ಅವೇ. ಏನ್ ಕಿತ್ ಮಾರ್ತಿದ್ರ? ನಾನು ಚೊಟ್ಟಿದ್ದಾಗ್ಲೇ ನೋಡಿದೆ, ಊರ್ಗ್ ಹೋಗಿದೆ, ನೋಡೇ ಐತಿತ್ತಿಲ್ಲ, ಈಗ ನೋಡ್ತಾನೆ. ಕುಯ್ಕೊ, ನೀನನ್ನ ಕುಯ್ಕೊ, ನನ್ನ ಕುಯ್ಕೊಂಡು ಹೋಯ್ತೀನಿ. ಸಾರ್ಗಾಯ್ತದೆ, ಯಾಕೆ ಬೋದರ್ ಬೈಕಿರಕಂತೆ. ಅಲ್ಲಿ ಕರ್ನೇರೆ ಏನೋ ವೆಣ್ ಕವಿತಂದು ಮದುವೆ ಕೆಲಸದಲ್ಲಿ ಬಿಸಿ ಆಗೋರಕಂತೆ. ಯಾಕೆ ಹೋದ್ರು ಬೈಕಿಲ್ಲ ಪಾರ್ವತಕ್ಕಂತೆ. ಅಯ್ಯೋ ಪಾರ್ವತಿ ಬೈಕಿಲ್ಲ, ಅತ್ತೆನೋ ಅವಳೆಲ್ಲ. ಅದೇ ಯಾಕೆ ಬೇಕು ಒಂದು ಮಾತು ಕೇಳ್ದ ಕುಯ್ಕತೀವಿ ಅಂದ್ರೆ ಏನು ಬೇಡ ಅಂದಾರ? ಕುಯ್ಕೊ ಅಂತಾರೆ, ಆಮೇಲೆ ಕುಯ್ಕೊಳಕಾಯ್ತದೆ. ಏ ಸುಮ್ನಿರು, ಕೇಳಿದ್ರೆ ಕುಯ್ಕೊ ಅಂದ್ಬಿಟ್ಟಾರ ಅವರು. ಕಿತ್ತಿ ಮಾರ್ಬೋದೇನೋ, ಕೇಳಿದ್ರೆ ಕೊಟ್ಟಾರ, ಏನು ಎರಡು ಕೊಡ್ತಾರೆ, ಯಾರು ಇಲ್ಲ ಇಲ್ಲಿ. ಜಲ್ದಿ ಜಲ್ದಿ ಕುಯ್ಕೊ ಹೊಂಟೋಗದ. ಈಗ ನಾವು ಕಾಣ್ದಂಗೆ ಕುಯ್ಕೊಂಡ್ರ ಆಮೇಲೆ ಕಂಡಂಗೆ ಓಸಿ ಅವ್ರ ತವೆ ಈಸ್ಕೊಬೋದಪ್ಪ. ಹಂಗಂದಿಯಾ? ಹ್ಞೂ, ಈಗ ಕುಯ್ಕೋ ಹೋಗದ, ಇನ್ನೊಂದು ದಿವಸ ಬೇಕಾರೆ ಅವ್ರನ್ನ ಕೇಳ್ಕೊ ಕುಯ್ಕೊಳ್ಳೋದ, ಎರಡಕ್ಕೆ ಸಾರ ಆಯ್ತದೆ. ಕುಯ್ಕೊ ಕುಯ್ಕೊ ಜಲ್ದಿ. ಸರಿ, ನೀನು ಸಿ ಕುಯ್ಕೊಂಬಂತೆ. ನೋಡ್ ಗಿಡರ್ ಯಾರೇ. ಅಯ್ಯೋ ಸಾಕು ಬಾ ತಾಯಿ, ಎಮ್ಮ ಇನ್ನೊಂದು ಕಿತ್ಕೋತೀನಿ. ಓಹೋ ಹೋ ಹೋ, ಏನವ ಮಾಡ್ತಿದೀ? ಚೆನ್ನಾಗಿ ಮಾಡ್ತಿದ್ರಿ ನೀವೇ. ಅಮ್ಮ ಏನಮ್ಮ, ಯಾರನ್ನ ಕೇಳ್ಬಿಟ್ಟು ನೀನು ನುಗ್ಗೆಕಾಯಿ ಕೀಳ್ತಿದಿ? ಯಾರು ಕೇಳಿದಿ ಅಂತ? ಓ ಪರವಾಗಿಲ್ಲ, ನೀನುವೇ ಕೇಳ್ದ ಕೇಳ್ದ ಕುಯ್ಕತ್ತಿದ್ರ ನಾಚಿಕೆ ಆಯ್ತಿಲ್ವಾ ನಿಮ್ಗೆ? ನಿಮ್ಮ ಎತ್ತಿಗೆ ಬೆಂಕಿ ಯಾಕ? ಏನ್ ನೀರುದಿ ಸಾಕಾಗಿದ್ರೇನೋ ಕುಯ್ಕೊಳಕ್ ಬಂದ್ರ ನುಗ್ಗೆಕಾಯ. ಅವಳೆ ನನ್ ಕುಯ್ಕೊಳಕ್ ಕೇಳ್ದಳು, ಯಾರು ಕೇಳ್ಬಿಟ್ಟು ಕುಯ್ಕತ್ತಿದಿ ಅಂತ? ದುಂಡುಗ್ ಬೆಂಕಿ ಯಾಕ? ಹೋ ಕೇಳಂಗಿಲ್ಲ ಮಾಡಂಗಿಲ್ಲ, ಹ್ಞೂ ಕಳ್ಳಿರು ಎಲ್ಲವ. ಏ ಅಮ್ಮ, ಏನ್ ಚೆನ್ನಾಗಿದ್ವಲ್ಲ, ಒಂದ್ ಎರಡ್ ಸಾವಿರ ಕುಯ್ಕೊಂಡೆ ಅದಕ್ಕೆ ಕಂಗಾಡಿ ಕುಯ್ಕೊಳ್ಳದ. ಯಾರು ಕೇಳ್ಬಿಟ್ಟು ಕುಯ್ಕೊಂಡೆ ಅಂತ ನನ್ ಕೇಳಿದ್ಯೋ, ನನ್ ಸೊಸೆ ಕೇಳಿದ್ಯೋ, ನಮ್ಮ ಮನೇಲಿ ಯಾರನ್ನಾರು ಕೇಳಿದ್ಯೋ ನೀನು? ಯಾರು ಹೇಳ್ಬಿಟ್ಟು ಕೇಳ್ಬಿಟ್ಟು ಕುಯ್ಕತ್ತಿದಿ ಅಂತ? ಮಾನ ಮರ್ಯಾದಿಲ್ವಾ ನಿನ್ಗೆ? ಅಲ್ಕ ಮುಂಡಾರ ಕದಿಯಕ್ ಬಂದಾರ ಕದಿಯಕ್ಕೆ. ಏ ಯಾಕೋ ಸರಿಯಾಗಿ ಮಾತಾಡು. ಏನ ಏನ್ ಸರಿಯಾಗಿ ಮಾತಾಡೋರು? ಸರಿಯಾದ ಕೆಲಸ ಮಾಡ್ತಿದ್ದೀರಾ ನೀವು? ಏನು ಒಂದೆರಡು ನುಗ್ಗೆಕಾಯಿ ಕಿತ್ಕೊಂಡಿದ್ಕೆ ಹೆಂಗ್ ಬೈತಿಯಲ್ಲ ನೀನು? ಬೈದೆ ಮುದ್ದಿಸ್ತಾರೆ ಇವಳನ್ನ. ಓಹೋ ನುಗ್ಗೆಕಾಯಿ ಸಾರಿಗೆ ಯಾ ಪಾಟಿ ಕೂಯ್ದವ್ರು ನೋಡು. ಏನ್ ಸಾರು ಕುಯ್ಕೊಯ್ತಿದಿರೋ ಇಲ್ಲ ಮಾರ ಕುಯ್ಕೊಯ್ತಿದಿರೋ? ಸಾರು ಕುಯ್ಕೊಳ್ಳೋರು ಈ ಪಾಟಿ ಕುಯ್ಕೊಂಡಾರ? ಸರಿಯಾಗಿ ಮಾಡ್ತೀರಿ ನೀವು. ನಿಮ್ಮ ಎತ್ತಿಗೆ ಬೆಂಕಿ ಯಾಕ ಹೋಗೋಗಿ? ಅದಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಇನ್ನೊಬ್ರಟ್ಟಿ ವಸ್ತು ಮುಟ್ಬಾರ್ದಂತ ಗೊತ್ತಾಯ್ಕಿಲ್ಲ ಇವಕ್ಕೆ. ಬಂದವ್ರೆ ಕಳ್ಳಿರಂಗೆ. ಕುಯ್ಕೋಬೇಕು ಅಂದ್ರೆ ಕೇಳ್ಬಿಟ್ಟು ಕುಯ್ಕೊಳ್ಳು ರೀ. ಇವ್ರಿಗೆ ಹೇಳಿದ್ವೇನೋ ಇಷ್ಟ ಬಂದಂಗೆ ಕುಯ್ಕೊಳ್ಳಿ ಅಂತ. ಮಾನ ಮರ್ಯಾದೆ ಇದ್ರೆ ತಾನೇ. ಅಮ್ಮ ನಡಿ, ಏನ್ ಅಷ್ಟಕ್ಕೆ ಹೆಂಗ್ ಮಾತಾಡಿ ನೀನು? ಏನ್ಲೇ ಮಾಡೋದೆಲ್ಲ ಮಾಡ್ಬಿಟ್ಟು ನೀನು ಈಗ ನನಗೆ ಮಾತಾಡ್ತೀಯಲ್ಲ? ಯಾಕೆ ಬರ್ಬೇಕಿತ್ತು ಅಂತ ನಮ್ಮ ಮನೆಯಿಂದಕ್ಕೆ ನೀನು? ಯಾರು ಹೇಳಿ ಕೇಳಿ ಬಂದೆ ನೀನು? ಓ ಹೇಳೋರ್ ಕೇಳೋರ್ ಯಾರು ಇಲ್ಲ ಅನ್ಕ ಬಂದ್ಬಿಟ್ಲೇನೋ ಕತ್ತೆ ಮುಂಡೆರ. ಆ ಪಾಟಿ ಕುಯ್ದು ಗುಡ್ಡೆ ಹಾಕೊಂಡಾರ ನೋಡು. ಅವು ಸರಿಯಾಗಿ ಮಾತಾಡೋ ನೀನು. ಏನ್ ನೀನು ಒಬ್ಳೆ ಮಾತ್ಕೊಳ್ತಿರೋದಲ್ಲ. ಏನು ನುಗ್ಗೆಕಾಯಿ ಎರಡು ಸಾರ ಕುಯ್ಕೊಂಡು ಅಷ್ಟೇ. ಏನ್ ಬೇಡ ಅಂದ್ರೆ ಬಿಡು, ಹೆಂಗೋ ಕಿತ್ತೀವಿ ಮಡಿಕೋ ನೀನೇ. ಓಹೋ ಹೆಂಗ್ ಮಾತಾಡ್ತಿ ನೋಡು. ಆಯ್ತು ಬಂದ್ ಬಾಯಲ್ಲೇ ಕಡಿಸ್ತೀಯಲ್ಲ. ಏನ್ ನಮಗ್ ಮಾತಾಡಕ್ ಬರಕಿಲ್ವಾ? ಒಬ್ಳೆ ಸರಿಯಾ ಮಾತ್ ಕಲ್ತಿರೋಳು. ಏನೇ ಏನೇ ಮಾತಾಡಿ ನೀನು? ಮಾಡೋದೆಲ್ಲ ಮಾಡ್ಬಿಡು, ತಿರ್ಗವ ನನಗೆ ಮಾತಾಡ್ತೀಯಲ್ಲ. ಮಾತಾಡ್ದಾನೆ ಸುಮ್ಮನೆ ಬಿಟ್ಬಿಡ್ಬೇಕಾ? ಏನ್ ನಿನ್ ಗಂಡ ನೀರುದು ಬೆಳ್ಸಿದ್ನಾ ನುಗ್ಗೆ ಮರವ? ನೀನ್ ಬೆಳ್ಸಿದ? ಇಷ್ಟ ಬಂದಂಗ್ ಕುಯ್ಕೋಗ್ಬಿಡಕ್ಕೆ. ಏನ್ ಸಾರು ಕುಯ್ಗಳಂಗ್ ಕುಯ್ಕೊಂಡಿದ್ದೀರವ? ಏನ್ ಮಾರ ಕುಯ್ಕೊಯ್ತಿದ್ದೀರಿ ಹೆಂಗೆ? ಓಹೋ ಸರಿ, ಮತ್ತೆ ಇನ್ನೂ ಒಸಿ ಕಚ್ಚಿದ್ವ ನುಗ್ಗೆಕಾಯಿ?
ಎಲ್ಲಾನು ನುಂಗ್ ನೀರು ಕುಡಿದ್ಬಿಟ್ಟಿದಿರಲ್ಲ ಮುಂಡೇರ ನೀವು. ಒಸಿದ್ವಾ ಒಸಿದ್ವಾ. ಓಹೋ, ನೀವೇ ಹಂಗಾರೆ ಎಲ್ಲ ಕಿತ್ ಕಿತ್ತಿ ಮಾರ್ಕೊಂಡಿದ್ದೀರೇನೋ? ನನ್ ಸೊಸೆ ಪಾಪ ಏನು ಕೇಳಕ್ಕಿಲ್ಲ, ಸುಮ್ಮನೆ ಆಯ್ತಳೆ. ಕೂದ್ ಕೂದ್ ಮಾರ್ಕೊಂಡು ದುಡ್ಡು ಮಡಿಕತ್ತಿದ್ದೀರಾ ಮುಂಡೇರ ನೀವು? ಸುಮ್ಮನೆ ಬಿಟ್ಟನ ನಿಮ್ನ ಅಲ್ಕ ಮುಂಡೇರ? ಅವ್ ಏನ್ ಬಂದಿದ್ ನಿನ್ಗೆ? ಬೇಕಿಂಗ್ ಬೊಗ್ಳಿ ನೀನು? ಇಂಟೆ ಮುಂಡೇರ್ ಇಂಟೆ ಮುಂಡೇರ ಅಂತ ಏನೋ ನಾಲ್ಕು ನುಗ್ಗೆಕಾಯಿ ಕುಯ್ಕೊಂಡಿದ್ಕೆ ಏನು ನಾವು ಕಿತ್ಕ ಮಾರಿದವ. ಚೆನ್ನಾಗಿ ಮಾತಾಡ್ತಿ ಬಿಡು ನೀನುವೇ. ಏನೋ ಬಿಡು ಅಂತ ಸುಮ್ಮನಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ. ನಾವೇ ಕೀಳಕ್ ಬರವ? ಓ ಇಲ್ಲ, ಬಂದಿಲ್ಲ ಇವತ್ತು ಕೀಳಕ್ಕೆ. ಇನ್ನೇನ್ ಮತ್ ಬಂದಿದ್ರಿ? ಅವೆಲ್ಲ ಮ್ಯಾಲಿಂದ ಉದುರ್ಬಿಟ್ವಾ? ಓ ಬಿಡವ ತಗೆ, ಬಿಡು ಹೋಗ್ಲಿ, ನೀ ಏನ್ ಮಾಡಿ ಬಿಡದ? ನಾನು ಬಿಡ್ತಿದ್ದೆ ಹೋಲಿ ಪಾಪ ಅಂತ. ಏನು ತಪ್ಪು ಮಾಡಿಲ್ಲ ನಂಗೆ ಹೆಂಗ್ ಮಾತಾಡ್ತದಳ ನೋಡು ನನಗೆ. ಏನು ನಾವೇನ್ ತಪ್ಪು ಮಾಡಿದವು? ಥೂ, ನಿನ್ ಬಂಡಾಟಕ್ ಬೆಂಕಿ ಹಾಕ. ಕಿತ್ತು ಗುಡ್ಡೆ ಹಾಕೊಂಡವೆ ಕಣ್ಮುಂದೆನೆ ಕಾಣ್ತಾವೆ, ತಿರ್ಗ ಇಲ್ಲ ಅಂತೀಯಲ್ಲ. ಓ ಕವ್ವ, ಮಡಿಕೋ ನೀನೇ, ನೀನೇ ಮಡಿಕೋ, ಬೇಡ ನಮ್ಗೆ. ಏನೋ ಪಾರ್ವತಕ್ಕ ಕುಯ್ಕೊ ಅಂತಾಳೆ ಅನ್ಬಿಟ್ಟು ಏನು ಮಾತಾಡಕ್ಕಿಲ್ಲ ಅನ್ಬಿಟ್ಟು ಕುಯ್ಕೊಂಡು ನೀನ್ ನೋಡಿದ್ರೆ ಈ ಪಾಟಿ ಮಾತಾಡ್ತೀಯಲ್ಲ, ಯಾವಳಗ್ ಬೇಕು ನಿನ್ ನುಗ್ಗೆಕಾಯಿ? ಮಡಿಕೋ ನೀನೇ. ಮಡಗ್ಬಿಟ್ಟು ಓಣೆ ಓಣೆ ಮಡಗ್ಬಿಟ್ಟು ಏನ್ ತಕೋಗಾಕ್ ಬಿಟ್ಬಿಟ್ಟ ನಿಮ್ನ? ಎಲ್ಲ ಮಾತಾಡಿದ್ಮೇಲೆ ಹೋಗವ ತಕೊಂಡು ಸಾರ್ ಮಾಡ್ಕೊ ಉಣ್ಣು ಅಂತ ಸುಮ್ಮನೆ ಅದನ್ನ ನಾನು ಬಿಟ್ಟೋಣೆ ಮುಚ್ಕೊಂಡು. ಇನ್ನೊಂದ್ಸತಿ ಬಂದ್ಗಿಂದಿರಿ ಈ ಕಡೆಗೆ ಕಾಲು ಕಾಲ್ ಮುರಿದು ಬಿಡ್ತೀನಿ. ಹೌ ಹೋಗ್ ಸುಮ್ನೆ. ಏನ್ ಬಂದಿರುವ ಜಗಳಕ್ಕೆ ಇಲ್ಲಿ ನೋಡಲಿ ತಿರ್ಗಾ ಮಾತಾಡದ ಬಾಯ ಮುಚ್ಕೊಂಡು ನನ್ನ ನುಗ್ಗೆಕಾಯಿ ಕೊಟ್ಬಿಟ್ಟು ಹೋದ್ರೆ ಸರಿ. ಎಷ್ಟೆಷ್ಟು ಕಂಡಂಗರ್ದ ಕಂಡಂಗರ್ದ ಕುಯ್ಕೊಂಡೋಗಿ ಮಾರ್ಕೊಂಡು ದುಡ್ಡು ಮಾಡ್ಕೊಂಡಿದಿರೋ. ಏ ಸರಿಯಾಗಿ ಮಾತಾಡು. ನನ್ ಚಿನ್ನ ಅಲ್ವಾ, ಅದಕ್ಕೆ ಕಿತ್ಕೊಂಡೋಗಿ ಮಾರ್ಕೊಂಡಿವಿ. ಚಿನ್ನವೋ ಇತ್ತಳೆಯೋ, ನೀನ್ ಯಾಕೆ ನಮ್ಮನೆ ವಸ್ತು ಮುಟ್ಬೇಕು ನೀನು? ನಮ್ಮನೆ ಬದುಕು ಯಾಕೆ ಮುಟ್ಬೇಕು ಹೇಳ್ದೆ ಕೇಳ್ದೆ ಅಂತ. ಹೌ ಹೋಗ್ ಸುಮ್ನೆ. ಏನು ಕುಯ್ಕೋಬೇಡ ಮುಟ್ಬೇಡ ಅಂದೆ ತಾನೇ ನಿನ್ ನುಗ್ಗೆಕಾಯಿ ಮಡಿಕೋ. ಅದ್ ಬಿಟ್ಬಿಟ್ಟು ಮಾರ್ಕೊಂಡಿದ್ದೀರಿ ದುಡ್ಡು ಮಾಡ್ಕೊಂಡಿದ್ದೀರಿ ಅಂತ ಮಾತಾಡ್ತೀಯಲ್ಲ. ಯಾವಾಗ ನೋಡಿದೆ ಕುಯ್ಕೋಗದ? ಯಾರಿಗ್ ಗೊತ್ತು? ಇವತ್ತೇನೋ ಸಿಕ್ಕಾಕೊಂಡಿದ್ದೀರಿ. ನಾನೇನು ಊರಲ್ಲೇ ಇದ್ನ? ಇದ್ದಿದ್ರೆ ಬಿಡ್ತಿದ್ನ ನಿಮ್ನ? ಮಟ್ಟಿ ಬಾಕ್ಲಿಗೆ ಬರ್ಬೇಡಿ ಯಾರುವೆ. ಹೆಂಗೋ ಇತ್ಲಲ್ಲಿ ನೆಟ್ಬಿಟ್ಟವ್ರೆ, ಬಂಗಾರದಂಗ್ ಬಿಟ್ಬಿಟ್ಟದೆ ನುಗ್ಗೆಕಾಯಿ, ಕುಯ್ಕೋ ಹೋಗ್ಬಿಡೋದ ಅಂತ ಬಂದ್ಬಿಟ್ಟಿದ್ದೀರೇನೋ. ಅಮ್ಮ ನಿನಗೂ ಬುದ್ಧಿ ಇಲ್ವಾ? ನಾಚಿಕೆ ಆಗಿಲ್ವಾ ನಿನಗೆ ಅಂತ? ನನ್ನ ನುಗ್ಗೆಕಾಯ ಓ ಕೊಡು, ಕೊಡೋಳು ನುಗ್ಗೆಕಾಯ. ಕೊಟ್ಬಿಟ್ಟು ನಡಿ. ಏನ್ ಬಾಯಿಗೆ ಬಂದಂಗೆ ಬೊಗಳ್ತಾಳೆ. ಅದೇ ಆಮೇಲೆ ಬೊಗಳ್ತಾಳೆ ಗಿಗಳ್ತಾಳೆ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ಹೋ ಮಾಡೋದೆಲ್ಲ ಮಾಡ್ಬಿಟ್ಟು ತಿರ್ಗಾ ಮಾತಾಡ್ತಾಳೆ. ಕೊಟ್ಬಿಟ್ಟು ನಡಿ ನೀನು. ನಮ್ಮ ಮನೆ ತಗ ಬಂದಿದ್ದು ನಿನಗೆ. ಅಯ್ಯೋ ದೊಡ್ಡ ಅರಮನೆ ಅಲ್ವಾ, ಇವ್ರ ಮನೆ ತಗ ಬಂದು ಬಂದು ಕೂತ್ಕೋತಾರೆ. ಹೋಗ್ ಸುಮ್ನೆ. ಏನ್ ಮಾತು ಅಂತ ಮಾತಾಡಿ ಏನು ಸಾವ್ದೋಯ್ತಿತ್ತೇನೋ ನಾಲ್ಕು ನುಗ್ಗೆಕಾಯಿ ಕೊಟ್ಬಿಟ್ರೆ. ಏಯ್ ನಾನ್ಯಾಕನ ಕೊಡೋಣ ನಿನ್ಗೆ? ಯಾಕೆ ಕೊಡ್ಬೇಕು ಅಂತ ಸಾವ್ದದ ಬಿಟ್ಟೋದ ನಿನ್ಗೆ ಯಾಕದು? ಇಸ್ಕ ತಿನ್ನೋಳು ಮರ್ಯಾದಿಂದ ಕೇಳ್ಬಿಟ್ಟು ಇಸ್ಕೋಬೇಕು. ಕದ್ದಿ ಪಾಟಿ ಕುಯ್ಕ ನಿಂತ್ಕೊಂಡ್ರೆ ಆಯ್ತು ತಕೋಗವ ಅಂತ ಕೊಟ್ಬಿಡ್ಬೇಕಾ? ಬೇಡ ಕಣವ ಬೇಡ, ನೀನೇ ಮಡಿಕೋ. ಓ ಸುಮ್ನಿರಿ ಆಯ್ತು, ತಕೊಂಡ್ ಹೋಗಿ ಅಂತ ಕುಯ್ಕೊಂಡಿದ್ದೀರಿ. ಹ್ಞೂ ಏನ್ ಮಾಡಕ್ ತಕೋದರು? ಯಾಕೆ ತಕೋದರು ಅಂತ ತಕ ಹೋಗ್ಲಿ ನೋಡದ. ಓ ಬೇಡಕಂತಾಯಿ ಬೇಡ, ನೀನ್ ನುಗ್ಗೆಕಾಯೇ ಬೇಡ ನಮ್ಗೆ. ತಕೋ ನಿನ್ ನುಗ್ಗೆಕಾಯಿ ಯಾರಿಗ್ ಬೇಕು? ಮಕ್ಕದ ಮೇಲೆ ಬಿಸಾಕಮ್ಮ ಯಾರಿಗ್ ಬೇಕು? ಬಾಣೆ ಬಾಣೆ ಹಂಗ ಅನ್ಕೊಂಡು ಬಾಣೆ ಇಲ್ಲಿ ಎಲ್ ಕೊಡ್ತೇದಿ? ಬಿಸಾಕೋಳ್ ಮಕ್ಕದ ಮೇಲೆ ಅನ್ಬಿಟ್ಟೈತಾಳೆ. ಹೊಲ್ಕ ಮುಂಡೆ ನಿನ್ನ ಇಳದ್ ಕೇಳ್ಬಿಟ್ಟು ಬಿಸಾಕು ಅನ್ಬಿಟ್ಟೈತಾಳೆ. ಏನ್ ಇವ್ರ ಅಪ್ಪನ ಮನೆದೇನೋ? ನಿಂತ್ಕೊ ಇಲ್ಲಿ ಮಾಡ್ತೀನಿ ನಿನಗೆ. ವಾ ಏನ್ ನಾಲ್ಕು ನುಗ್ಗೆಕಾಯಿ ಕಿತ್ಕೊಂಡ್ರು ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅಯ್ಯಪ್ಪ, ಮತ್ತೆ ಒಳಗೋಗಿದ್ಲು ತಿರ್ಗಿ ಯಾಕೆ ಬಂದ್ಲ ಕಣೆ. ಏನ್ ಗೊಳಗ್ತದಿ ಜೋರಾಗಿ ಮಾತಾಡ್ದಾರಿ ಇದ್ರೆ? ಏನೂ ಇಲ್ಲ ಕಣವ, ಏನೂ ಇಲ್ಲ. ಕದ್ದಿ ಕಳ್ಳಿರಂಗ್ ಕಿತ್ಬಿಟ್ಟು ತಿರ್ಗಾ ಮಾತಾಡ್ತಾರೆ ಜಂಬದಿಂದ. ಮೆತ್ತಿಗೆ ಬೆಂಕಿ ಹಾಕೋರ. ತಿರ್ಗಾ ಯಾಕ ಇಲ್ಲಿಂದ ಕಿತ್ಕೊಂಡ್ರಿ? ಕೊಟ್ಬಿಡುರಿ ಅತ್ತಾಗೆ. ಹ್ಞೂ ಆ ಪಾಟಿ ಎಲ್ಲ ಮಾತಾಡಿದ್ರು ಕೊಡ್ತಾರ ಅವ್ರಿಗೆ. ನೀನೇ ನೋಡ್ದಲ್ಲ ತಾಯಿ.
ಏನೋ ಕಿತ್ಕೊಬಿಟ್ಟಿನಿ, ಆಯ್ತು ಬಿಡು ಅಂತ ಒಂದು ಸಮಾಧಾನದ ಮಾತಿಲ್ಲ. ಹೆಂಗ್ ಮಾತಾಡ್ತಾರೆ ನೋಡು, ಹಂಗೆ ಹಿಂಗೆ ಅಂತ. ಅವ್ರಿಗೆ ಕೊಡ್ಬೇಕಾ? ಹೋಗ್ಲಿ ಬಾ, ಇನ್ನೊಂದ್ಸತಿ ಬರ್ರಿ ಈ ಕಡೆಗೆ. ನೀ ಏನು ಮಾಡಿದ್ರಿ ಇಷ್ಟೊಂದು ಬಿಟ್ಟಾವಿಲ್ಲ, ಸಾರ್ಗ ಆಗ್ಲಿ ಅಂತ ಕುಯ್ಕೊಂಡವ್ರೆ. ಈ ಪಾಟಿ ಕುಯ್ಕೊಂಡವ್ರೆ ಸಾರ್ಗೆ ಅಂತ ಇವತ್ತು ಸಿಕ್ಕಾಕೊಂಡವ್ರೆ. ಅದು ಎಷ್ಟು ದಿನದಿಂದ ಕುಯ್ತಿದಾರೋ ಯಾರಿಗ್ ಗೊತ್ತು. ಪಾರ್ವತಿ ಏನು ನೋಡಕ್ಕಿಲ್ಲ ಮಾಡಕ್ಕಿಲ್ಲ, ಸುಮ್ಮನೆ ಇರ್ತಾಳೆ. ಯಾರು ಕುಯ್ಕೊಳ್ಳಿ ಅಂತ ಸುಮ್ಮನೆ ಇರ್ತಾಳೆ. ಮುಂಡೇರು ಅದನ್ನೇ ಕಾಯ್ತಾ ಇರ್ತಾರೆ, ಕುಯ್ಕ ಕುಯ್ಕೊಂಡು ಅದು ಏನು ಮಾಡಿದಾರೋ. ಸುಮ್ಮನಿರಿ ಎತ್ತಾಗ ಹೋಗ್ಲಿ ನಡಿ ಆಯ್ತು. ಮುಂಡೇರು ಕೂದ್ ಮಡ್ದವ್ರಲ್ಲ, ಈಗ ನಾವೇನು ಕೇಳೋದು, ನಡೀರಿ, ಇದನ್ನೇ ಹಾಕಕ್ಕಾಯ್ತದೆ. ಮತ್ತೆ ಏನ್ಲೇ ಪರಿಮಳನ್ ಗಂಡ ಬಂದನ್ ಕನತ್ಕೆ ಬಂದಿದ್ದಾನು? ಹ್ಞೂ, ಬಂದ್ಬಿಟ್ಟು ಏನು ಕಳಿಸ್ಕೊಡಿ ಕಳಿಸ್ಕೊಡಿ ಏನ್ ಕರಿತಾ ಕೂತಾನೆ. ಎಲ್ಲಿಗ್ ಬಂದಾರಂತೆ? ಅವ್ನ ಇಷ್ಟ ಬಂದಂಗೆ ಕರೆಯಕ್ಕೆ ಕಷ್ಟ ಆದ ಕಳ್ಸಕ್ಕೆ ಏನ್ ಅನ್ಕೊಬಿಟ್ಟಿದಾನು? ಹ್ಮ್, ಎಲ್ಲ ಶಿವ ಇಲ್ಲ ಅವರು ಬನ್ನಿ ಎಲ್ಲೋ ಕಳ್ಸಾರಂತೆ ಅವಳನ್ನ. ಬರೀ ಇದೇ ಆಯ್ತು ಒಂದು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.